Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ A Good Day to Be Dog ಎಂಬ ಸೀರೀಸ್ ನ ಒಂಬತ್ತನೇ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಯೂಟ್ಯೂಬರ್ ಇಂದ ಇವರ ಲೈಫ್ ಅಲ್ಲಿ ಹಲವಾರು ಪ್ರಾಬ್ಲಮ್ ಉಂಟಾದರೂ ಈಗ ಅದೆಲ್ಲ ಸಾಲ್ವ್ ಆಯ್ತು. ಹ್ಯಾನಾಳ ಶಾಪದ ಕುರಿತು ಜಿನ್ಸೋಗೆ ಗೊತ್ತಾದರೂ ಹ್ಯಾನಾಳ ಮೇಲಿರುವಂತಹ ಪ್ರೀತಿ ಸ್ವಲ್ಪನೂ ಕಮ್ಮಿ ಆಗಿಲ್ಲ. ಹ್ಯಾನಾ ಡಾಗ್ ರೂಪದಲ್ಲಿರುವಾಗಲೇ ಜಿನ್ಸೋ ಅವಳನ್ನ ಕಿಸ್ ಮಾಡಿ ಅವಳ ಶಾಪ ನೀಗಿಸೋದನ್ನ ತೋರಿಸಿ ಲಾಸ್ಟ್ ಎಪಿಸೋಡ್ ಎಂಡ್ ಆಗಿತ್ತಲ್ವಾ. ಈ ಎಪಿಸೋಡ್ ನ ಸ್ಟಾರ್ಟಿಂಗ್ ಅಲ್ಲಿ ಶಾಪ ನೀಗಿದ್ದಕ್ಕೆ ಸೆಲೆಬ್ರೇಟ್ ಮಾಡುವಂತಹ ಹ್ಯಾನಾನ ತೋರಿಸುತ್ತಾರೆ. ತಾನೀಗ ಜಿನ್ಸೋನ ಡೇಟ್ ಮಾಡ್ತಿದ್ದೇನೆಂದು ಹ್ಯಾನಾ ಅವರೊಂದಿಗೆ ಹೇಳ್ತಿರುತ್ತಾಳೆ. ಅದೇ ಸಮಯ ಜಿನ್ಸೋ ಫೋನ್ ಮಾಡಿದ ಕಾರಣ ಹ್ಯಾನಾ ಬೇಗ ರೂಮಿಗೆ ಹೋಗ್ತಾಳೆ. ಶಾಪ ನೀಗಿದ್ದಲ್ಲದೆ ಹ್ಯಾನಾಳಿಗೆ ಒಂದು ಟ್ರೂ ಲವ್ ಸಿಕ್ಕಿದ್ದಕ್ಕೆ ಅಕ್ಕನಿಗೆ ಖುಷಿ ಆಗ್ತಿರುತ್ತದೆ. ಆದರೆ ತನ್ನ ಎಕ್ಸ್ ನ ಕುರಿತು ಯೋಚಿಸಿ ಅಕ್ಕನಿಗೆ ಬೇಜಾರಿದೆ ಅಂತ ಚೂಹಿನ್ಗೆ ಗೊತ್ತಾಗಿ ಅಕ್ಕನ ಸಮಾಧಾನಿಸೋದಕ್ಕೆ ಅವಳ ಹತ್ತಿರ ಹೋದಾಗ ಕುಡಿದ ಮತ್ತಲ್ಲಿ ಅಕ್ಕ ಚೂಹಿನ ಕಿಸ್ ಮಾಡೋದಕ್ಕೆ ಬಂದಾಗ ಚೂಹಿನ್ ಬೇಗ ಅಕ್ಕನ ತಲೆ ಹಾಕೋದನ್ನ ತೋರಿಸುತ್ತಾರೆ. ಈ ಕಡೆ ಹ್ಯಾನಾ ಮತ್ತೆ ಜಿನ್ಸೋ ಇಷ್ಟೊತ್ತಾದರೂ ಚಾಟ್ ಮಾಡೋದನ್ನ ನಿಲ್ಲಿಸಿರೋದಿಲ್ಲ. ಪರಸ್ಪರ ಇಬ್ಬರು ಮಿಸ್ ಸರ್ ಅಂತ ಕರೆಯುತ್ತಿದ್ದಾರಲ್ವಾ. ಡೇಟ್ ಮಾಡೋದ್ರಿಂದ ನಮಗಿಬ್ಬರಿಗೆ ಒಂದೊಂದೇ ನೆಕ್ ನೇಮ್ ನ ಇಡೋಣ ಅಂತೆಲ್ಲ ಸುಮ್ಮನಾದರೂ ಮೆಸೇಜ್ ಮಾಡ್ತಿರುತ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಲೀ ಸೀಕ್ರೆಟ್ ರೂಮ್ ಅಲ್ಲಿ ಒಂದು ಬ್ರೇಸ್ಲೆಟ್ ನ ಮಾಡ್ತಿರುವಾಗ ಈ ಕ್ರಾಫ್ಟ್ ನ ಬೇರೆ ಎಲ್ಲಾದರೂ ಮಾಡಬಹುದಲ್ವಾ, ಇದು ಶಾಲೆ, ಅದಲ್ಲದೆ ನಿನ್ನ ಮನೆಯಲ್ಲ ಅಂತ ನಮ್ಮ ಪ್ರಿನ್ಸಿ ಹೇಳ್ತಾನೆ. ಹೀಗೆ ಹೇಳಿದ ನಂತರ ಅವರಿಬ್ಬರು ಜೋರಾಗಿ ನಗಾಡುತ್ತಾರೆ. ಕಾರಣ ಲೀ ಹೇಳಿದ್ದಕ್ಕೆ ನಮ್ಮ ಪ್ರಿನ್ಸಿ ಈ ಸ್ಕೂಲಲ್ಲಿ ವರ್ಕ್ ಮಾಡ್ತಿರೋದು. ಲೀ ತಯಾರಿಸುತ್ತಿರುವಂತಹ ಈ ಬ್ರೇಸ್ಲೆಟ್ ಗೆ ಒಂದು ಪ್ರತ್ಯೇಕತೆ ಇದೆ, ಅದಕ್ಕೆ ಚಿರತೆ ಸ್ಮೆಲ್ ಆದ್ದರಿಂದ ಬೇರೆ ಪ್ರಾಣಿಗಳು ಅದರ ಹತ್ತಿರ ಬರೋದಿಲ್ಲ. ಹಾಗೆ ಅವರಿಬ್ಬರು ಮಾತನಾಡುತ್ತಿರುವಾಗ ನನಗೆ ಸಾಕಾಯ್ತು, ಈ ಕೆಲಸ ನಿಲ್ಲಿಸಿ ನಮಗೆ ಪುನಃ ಮೌಂಟೇನ್ಗೆ ಹೋಗೋಣ, ನನಗೆ ಈ ಲೋಕ ಸ್ವಲ್ಪನೂ ಇಷ್ಟ ಆಗಿಲ್ಲ, ಏನೇ ಆದರೂ ಮೌಂಟೇನ್ ನಮ್ಮ ಮನೆ ಅಲ್ವಾ ಅಂತ ಪ್ರಿನ್ಸಿ ಹೇಳ್ತಿರುವಾಗ ನನಗೆ ಅದನ್ನ ನೋಡೋದಕ್ಕೆ ಇಷ್ಟ ಇಲ್ಲ, ಮೌಂಟೇನ್ ನ ಬಿಟ್ಟು ಈ ಲೋಕಕ್ಕೆ ಬಂದಿದ್ದು ಎಷ್ಟು ಬೇಗ ರಿಟರ್ನ್ ಹೋಗೋದಕ್ಕೆ ಅಲ್ಲ ಎಂದು ಲೀ ಹೇಳ್ತಾನೆ. ಆ ಹುಡುಗಿ ನಿಮಗೇನಾಗ್ಬೇಕು, ಯಾಕೆ ನೀವು ಹೀಗೆ ಸೇಡು ತೀರಿಸಿಕೊಳ್ಳೋದು ಅಂತ ಪ್ರಿನ್ಸಿ ಕೇಳಿದಾಗ ನಾನು ಅನುಭವಿಸಿದಂತಹ ನೋವು ಏನೆಂದು ಅವರಿಬ್ಬರು ಅನುಭವಿಸಬೇಕೆಂದು ಹೇಳಿ ಲೀ ಅಲ್ಲಿಂದ ಹೋಗ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಹ್ಯಾನನ್ನ ತೋರಿಸುತ್ತಾರೆ. ಪರಸ್ಪರ ಚಾಟಿಂಗ್ ಅಲ್ಲಿ ಬ್ಯುಸಿ ಆಗಿರುತ್ತಾರೆ. ಮೀಟ್ ಮಾಡೋದಕ್ಕೆ ಒಂದು ಸಲ ಸ್ಕೂಲ್ ಟೈಮ್ ಆದರೆ ಸಾಕು ಅಂತ ಇರುವಾಗ ನಮ್ಮ ಓಯಿಲ್ ಬರ್ತಾನೆ. ಅಂಕಲ್, ನೀವು ಹ್ಯಾನಾ ಮಿಸ್ ನ ಡೇಟ್ ಮಾಡ್ತಿದ್ದೀರಾ ಎಂದು ಕೇಳಿ ನಿಮಗೆ ಮಿಸ್ ನ ಸೀಕ್ರೆಟ್ ಗೊತ್ತಲ್ವಾ ಅಂದಾಗ ಶಾಪ ನೀಗಿಸಿದರ ಕುರಿತು ಜಿನ್ಸು ಅವನೊಂದಿಗೆ ಹೇಳಿದಾಗ ನಮ್ಮ ಓಯಿಲ್ಗೆ ತುಂಬಾ ಖುಷಿ ಆಗುತ್ತೆ. ಮಿಸ್ ನ ಸ್ವಲ್ಪ ಸೀಕ್ರೆಟ್ ನಾನು ಹೇಳಿಕೊಡ್ತೇನೆಂದು ಹೇಳಿ ಹ್ಯಾನಾಳಿಗೆ ಇಷ್ಟ ಇರೋದು, ಖುಷಿ ಆಗೋದು, ಇಷ್ಟ ಇಲ್ಲದಿರೋದು ಅಂತ ಹಲವಾರು ವಿಷಯಗಳನ್ನ ಜಿನ್ಸೋಗೆ ಹೇಳಿಕೊಡ್ತಾನೆ. ಹಾಗೆ ಸ್ಕೂಲ್ಗೆ ಬರುತ್ತಿರುವಾಗ ಮಕ್ಕಳು ನೋಡದಿರಲು ಪರಸ್ಪರ ಮಾತನಾಡುವುದಿಲ್ಲ. ಅಲ್ಲಿಂದ ಸೀನ್ ಕಟ್ಟಾಗಿ ಲೀ ತಯಾರಿಸಿದಂತಹ ಆ ಬ್ರೇಸ್ಲೆಟ್ ನ ಹ್ಯಾನಾ ಧರಿಸೋದಕ್ಕೆ ಪ್ರಿನ್ಸಿ ಅದನ್ನ ಹ್ಯಾನಲ್ಗೆ ಕೊಡ್ತಾರೆ. ಬಾಕಿ ಇರುವಂತಹ ಟೀಚರ್ಸ್ಗೂ ಅದೇ ತರ ಇರುವಂತಹ ಬ್ರೇಸ್ಲೆಟ್ ನ ಕೊಡೋದರಿಂದ ಅವರಿಗೆ ಡೌಟ್ ಬರೋದಿಲ್ಲ. ಸ್ಕೂಲ್ ಟೈಮ್ ಅಲ್ಲಿ ಟೀಚರ್ಸ್ ಕಿಸ್ ಮಾಡಿದ್ರು ಅಂತ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಎಂದು ಪ್ರಿನ್ಸಿ ಹೇಳ್ತಿರುವಾಗ ಹ್ಯಾನಾಳಿಗೆ ಶಾಕ್ ಆಗುತ್ತೆ. ಅದು ಇತ್ತೀಚೆಗೆ ಮದುವೆ ಆದಂತಹ ಟೀಚರ್ಸ್ ನ ಹೇಳಿದ್ದೆಂದು ಗೊತ್ತಾದ ಮೇಲೆ ಹ್ಯಾನಾಳಿಗೆ ಸ್ವಲ್ಪ ಸಮಾಧಾನ ಆಗೋದು. ಸ್ಕೂಲ್ ಟೈಮ್ ಅಲ್ಲಿ ಈ ತರ ಯಾರು ಮಾಡಬಾರದೆಂದು ಹೇಳಿ ಪ್ರಿನ್ಸಿ ಅವರನ್ನ ವಾರ್ನ್ ಮಾಡ್ತಾರೆ. ಹಾಗೆ ಸ್ಟಾಫ್ ರೂಮ್ ಗೆ ಬಂದಾಗಲೂ ಈ ತರ ಕುರಿತು ಮಾತನಾಡುತ್ತಿರುತ್ತಾರೆ. ಪ್ರಿನ್ಸಿ ಇನ್ನು ನಮ್ಮನ್ನ ವಾರ್ನ್ ಮಾಡೋದಕ್ಕೆ ಬರ್ತಾರಾ ಅಂತ ಹೇಳ್ತಿರುವಾಗ ನನ್ನ ಲವ್ ಡಿಎನ್ಎ ಆಕ್ಟಿವ್ ಆಗದೆ ಹಲವು ವರ್ಷಗಳಾಯ್ತೆಂದು ಹ್ಯಾನಾ ಹೇಳ್ತಿರೋದನ್ನ ಕೇಳಿ ನಮ್ಮ ಜಿನ್ಸೋ ನಗಾಡುತ್ತಾನೆ. ಹಾಗೆ ಜಿನ್ಸೋ ಅವಳ ಹತ್ತಿರ ಒಂದು ಆರೆಂಜ್ ನ ಕೇಳಿದಾಗ ಬಾಕಿ ಎಲ್ಲರ ಮುಂದೆ ಕೊಡೋದಿಲ್ಲ ಅಂತ ಹೇಳ್ತಿರುತ್ತಾರೆ. ಆದರೆ ಅವರ ಈ ಲವ್ ಟ್ರ್ಯಾಕ್ ಗೊತ್ತಾಗೋದಕ್ಕೆ ಜಾಸ್ತಿ ಟೈಮ್ ಬೇಕಾಗಿರಲಿಲ್ಲ. ಪರಸ್ಪರ ಅವರಿಬ್ಬರು ಒಂದು ಮೆಸೇಜ್ ನ ಪಾಸ್ ಮಾಡ್ತಿರೋದನ್ನ ಒಂದು ವಿದ್ಯಾರ್ಥಿ ನೋಡ್ತಾಳೆ. ಇದನ್ನ ಕಂಡು ಅವಳಿಗೆ ಶಾಕ್ ಆಗುತ್ತೆ. ಇವತ್ತು ಮ್ಯೂಸಿಕ್ ರೂಮ್ ಅಲ್ಲಿ ಮೀಟ್ ಮಾಡೋಣ ಅಂತ ಜಿನ್ಸೋನ ಮೆಸೇಜ್ ಓದುತ್ತಿರುವಾಗ ಜಿನ್ಸೋ ಅವಳ ಹತ್ತಿರದಿಂದ ಹೋಗ್ತಿರೋದನ್ನ ಆ ಹುಡುಗಿ ಪುನಃ ನೋಡ್ತಾಳೆ. ಆದರೆ ಅವಳು ಮಾತ್ರ ಅದನ್ನ ಕಂಡಿದ್ದು ಫ್ರೆಂಡ್ಸ್ ಗೆ ತೋರಿಸಿಕೊಡುವಷ್ಟರಲ್ಲಿ ಅವರಿಬ್ಬರು ಅಲ್ಲಿಂದ ಹೋಗಿರುತ್ತಾರೆ. ನಂತರ ಒಂದು ಟೀಚರ್ ನ ಕುರಿತು ಬರೆಯೋದಕ್ಕೆ ಹೇಳಿದಂತಹ ಒಂದು ಹೋಮ್ ವರ್ಕ್ ಅಲ್ಲಿ ಆ ಹುಡುಗಿ ಮ್ಯಾಥ್ಸ್ ಟೀಚರ್ ಆದಂತಹ ಜಿನ್ಸೋನ ಬಗ್ಗೆ ಹೇಳ್ತಿರುವಾಗ ನಮ್ಮ ಹ್ಯಾನ ಪಾಸಿಟಿವ್ ಆಗ್ತಿರುತ್ತಾಳೆ. ಹಾಗೆ ಕ್ಲಾಸ್ ಮುಗಿಸಿದ ನಂತರ ಓಯಲ್ ಹ್ಯಾನಾಗೆ ಟಿಪ್ ಹೇಳಿಕೊಡೋದಕ್ಕೆ ಬರ್ತಾನೆ. ಅಂಕಲ್ ಆಮ್ಲೆಟ್ ಮಾಡುವಾಗ ಅದರಲ್ಲಿ ಸ್ಮೈಲಿ ಬರೆಯುತ್ತಾನೆ. ಅದನ್ನ ಲಾಸ್ಟ್ ಗೆ ತಿನ್ನಬೇಕು ಅಂತ ಹೇಳಿ ಜಿನ್ಸೋಗೆ ಇಷ್ಟ ಇರೋದು ಇಲ್ಲದಿರೋದೆಲ್ಲ ಹ್ಯಾನಾಲಿಗೆ ಹೇಳಿಕೊಡ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಅವರಿಬ್ಬರು ಸೀಕ್ರೆಟ್ ಆಗಿ ಮೀಟ್ ಮಾಡಿದಾಗ ಸ್ಕೂಲ್ ಟೈಮ್ ಅಲ್ಲಿ ನೀವು ನನ್ನೊಂದಿಗೆ ಜಾಸ್ತಿ ಮಾತನಾಡೋದು ಬೇಡ ಎಂದು ಹ್ಯಾನಾ ಹೇಳ್ತಿರುವಾಗ ಅವಳಿಗೆ ಇಷ್ಟ ಇರುವಂತಹ ಒಂದು ಬುಕ್ ನ ಕೊಡ್ತಿರುವ ಅದೇ ಸಮಯ ಅವರಿಬ್ಬರು ಒಟ್ಟಿಗೆ ಇರೋದನ್ನ ನಮ್ಮ ಮೇಕಪ್ ರಾಣಿ ನೋಡ್ತಾಳೆ. ಇದರಿಂದ ಅವಳ ಹೃದಯ ನುಚ್ಚು ನೂರಾಗಿ ಪ್ರಿನ್ಸಿಗೆ ಇದನ್ನ ತೋರಿಸಿಕೊಡೋದಕ್ಕೆ ಕರೆದುಕೊಂಡು ಬರುವಷ್ಟರಲ್ಲಿ ಅವರಿಬ್ಬರು ಆ ಜಾಗದಿಂದ ಹೋಗಿರುತ್ತಾರೆ. ಅವರು ಅಲ್ಲಿ ಏನ್ ಮಾಡಿದ್ದು, ಹಗ್ ಮಾಡಿದ್ರ, ಕಿಸ್ ಮಾಡಿದ್ರ ಅಂತ ಪ್ರಿನ್ಸಿ ಕೇಳ್ತಿರುವಾಗ ಹಾಗೇನಿಲ್ಲ, ಒಂದು ಬುಕ್ ನ ಕೊಟ್ಟಿದ್ದಷ್ಟೇ, ಆದರೆ ಅವರ ವೈಬ್ ಬೇರೆ ತರ ಇತ್ತು ಅಂತ ಮೇಕಪ್ ರಾಣಿ ಹೇಳಿದಾಗ ವೈಬ್ ನ ಒಂದು ಎವಿಡೆನ್ಸ್ ಆಗಿ ತೆಗೆಯೋದಕ್ಕೆ ಆಗಲ್ಲ ಎಂದು ಪ್ರಿನ್ಸಿ ಹೇಳ್ತಾರೆ. ಹಾಗೆ ಇದೆಲ್ಲ ಮುಗಿದ ನಂತರ ಸ್ಟಾಫ್ ರೂಮ್ ಅಲ್ಲೂ ಪರಸ್ಪರ ಕೈ ಹಿಡಿದು ನಿಂತಿರೋದನ್ನ ಪುನಃ ನಮ್ಮ ಮೇಕಪ್ ರಾಣಿ ನೋಡ್ತಾಳೆ. ಆದರೆ ಅವರಿಬ್ಬರ ಮುಖದಲ್ಲಿ ಯಾವುದೇ ಒಂದು ಭಾವ ವ್ಯತ್ಯಾಸ ಇಲ್ಲದಿರುವ ಕಾರಣ ಇಲ್ಲಿ ಏನ್ ನಡೀತಿರೋದೆಂದು ಅವಳಿಗೆ ಗೊತ್ತಾಗ್ತಿರೋದಿಲ್ಲ. ಅಲ್ಲಿಂದ ಸೀನ್ ಕಟ್ ಆಗಿ ಜಿನ್ಸೋ ಹ್ಯಾನಾಳಿಗೆ ಕಾಮನ ಬಿಲ್ಲು ತೋರಿಸಿಕೊಡೋದಕ್ಕೆ ಸ್ಪೋರ್ಟ್ಸ್ ರೂಮ್ ಗೆ ಕರೆದುಕೊಂಡು ಬಂದಿರೋದನ್ನ ತೋರಿಸುತ್ತಾರೆ. ಹಾಗೆ ಅವರಿಬ್ಬರು ಅದೇ ಜಾಗದಲ್ಲಿ ಪರಸ್ಪರ ಕಿಸ್ ಮಾಡುವಷ್ಟರಲ್ಲಿ ಸ್ಟೂಡೆಂಟ್ಸ್ ಅಲ್ಲಿಗೆ ಬರ್ತಾರೆ. ಇದರಿಂದ ಬೇಗ ಅವರ ಕಣ್ಣಿಗೆ ಬೀಳದ ಹಾಗೆ ಕರ್ಟೆನ್ ಹಿಂದೆ ಬಂದು ನಿಲ್ತಾರೆ. ಇಬ್ಬರು ಹಾಗೆ ದೂರದಲ್ಲಿ ನಿಂತಿರೋದನ್ನ ಪುನಃ ಆ ಹುಡುಗಿ ನೋಡ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿಯಾ ಅವಳ ಭೂತಕಾಲದಲ್ಲಿರುವಂತಹ ತನ್ನ ರೂಪ ಅಥವಾ ಪುರಾತನ ಕಾಲದಲ್ಲಿರುವಂತಹ ಡ್ರೆಸ್ ಧರಿಸಿ ಒಂದು ಹುಡುಗಿ ಆ ಸೀಕ್ರೆಟ್ ರೂಮ್ ಗೆ ಹೋಗ್ತಿರೋದನ್ನ ಕಂಡು ಅವಳ ಹಿಂದೆ ನಮ್ಮ ಜಿಯಾ ಹೋಗ್ತಾಳೆ. ಅದೇ ಸಮಯ ಲೀ ಅದೇ ರೂಮಿಗೆ ಬರ್ತಾನೆ. ಲಾಕ್ ಓಪನ್ ಆಗಿರೋದನ್ನ ಕಂಡು ಯಾರೋ ಒಳಗಡೆ ಇದ್ದಾರೆ ಎಂದು ಗೊತ್ತಾಗುತ್ತೆ. ಜಿಯಾ ಅದೇ ಸಮಯ ಲೀ ಅವತ್ತು ನೋಡುತ್ತಿದ್ದಂತಹ ಅದೇ ಡ್ರೆಸ್ ನ ನೋಡ್ತಿರುತ್ತಾಳೆ. ಆ ಡ್ರೆಸ್ ನ ಅವಳಿಗೆ ಯಾರೋ ಹಾಕಿ ಕೊಡೋದಲ್ಲದೆ ಯಾರೋ ಜಿಯಾನ ಓಡಿಸುತ್ತಿರುವಾಗ ಆ ಡ್ರೆಸ್ ಮಿಸ್ ಆಗಿದ್ದೆಲ್ಲ ಅವಳಿಗೆ ಯೋಚನೆ ಆಗುತ್ತೆ. ಹಾಗೆ ಅಲ್ಲಿದ್ದಂತಹ ಕರ್ಟೆನ್ ತೆಗೆದು ನೋಡುವಾಗ ಜಿಯಾಳ ಭೂತಕಾಲದಲ್ಲಿರುವಂತಹ ಫೋಟೋ ನೋಡಿ ನಂಬಕ್ಕಾಗದೆ ಜ್ಞಾನ ತಪ್ಪಿ ಕೆಳಗೆ ಬೀಳ್ತಾಳೆ. ಅದೇ ಸಮಯ ಲಿಯಾ ಅವಳನ್ನ ಎತ್ಕೊಂಡು ಹೋಗ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಜಿಯಾಗೆ ಜ್ಞಾನ ಬಂದಾಗ ಅವಳು ಸಿಕ್ ರೂಮ್ ಅಲ್ಲಿರುತ್ತಾಳೆ. ಜಿಯಾಗೆ ದೆವ್ವ ಹಿಡಿದಿದೆ ಅಂತ ಓಯಿಲ್ ಅದನ್ನು ಓಡಿಸೋದಕ್ಕೆ ಅಕ್ಕಿ ಹೂವನ್ನ ಎಸೆದು ಪೂಜೆ ಮಾಡ್ತಿರುತ್ತಾನೆ. ಜಿಯಾನ ಬಿಟ್ಟು ಹೋಗು ಹೋಗು ಅಂತ ಹೇಳ್ತಿರುವಾಗ ಜಿಯಾಳ ಚಿಂತೆ ಆ ಫೋಟೋಸ್ ಮತ್ತೆ ತನ್ನ ಪಾಸ್ಟ್ ಲೈಫ್ ಆಗಿರುತ್ತದೆ. ಶಾಲೆ ಬಿಟ್ಟ ನಂತರ ನೀನು ಓಕೆ ಅಲ್ವಾ ಎಂದು ಓಯಿಲ್ ಕೇಳ್ತಾನೆ. ಶಾಮನಾದ ಕಾರಣ ಅದರ ಒಂದು ಪ್ರಾಬ್ಲಮ್ ತನಗೆ ಆಗಾಗ ಆಗ್ತಿರುತ್ತೆ ಅಂತ ಜಿಯಾ ಮೊದಲೇ ಅವನೊಂದಿಗೆ ಹೇಳಿದ್ದ ಕಾರಣ ಅದಾಗಿರಬಹುದೆಂದು ಓಯಿಲ್ ಅಂದುಕೊಂಡಿರುತ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಅಕ್ಕ ಮತ್ತೆ ಹ್ಯಾನ ಮಾತನಾಡುತ್ತಿರುವಾಗ ನಾವು ಶಾಪ ಹೋಗಿದ್ದ ಕಾರಣ ಸೆಲೆಬ್ರೇಟ್ ಮಾಡುತ್ತಿರುವಾಗ ನಾನು ಚಿಕನ್ ತಿನ್ನುತ್ತಿದ್ದೆ. ಸಡನ್ ಆಗಿ ಚೋಹಿನ ತುಟಿ ಕಂಡಾಗ ಕಿಸ್ ಮಾಡಬೇಕೆನಿಸಿತ್ತು ಅಂತ ಅಕ್ಕ ಹೇಳಿದಾಗ ಇದನ್ನ ಕೇಳಿ ಹ್ಯಾನಳಿಗೆ ಶಾಕ್ ಆಗುತ್ತೆ. ಒಂದು ವೇಳೆ ನನಗೆ ತುಂಬಾ ಹೊಟ್ಟೆ ಹಸಿವಾದ ಕಾರಣ ಚೋಹಿನ ಲಿಪ್ ಒಂದು ಚಿಕನ್ ಪೀಸ್ ನ ಹಾಗೆ ಕಂಡಿರಬಹುದಾ, ನನಗೆ ಏನಾಗಿದ್ದೆಂದು ಗೊತ್ತಾಗ್ತಿಲ್ಲ ಎಂದು ಹುಚ್ಚಿ ಹಿಡಿದ ಹಾಗೆ ಅಕ್ಕ ಕನವರಿಸುತ್ತಿರುತ್ತಾಳೆ. ಹಾಗೆ ಜಿನ್ಸೋ ಕರೆದ ಕಾರಣ ಅವನೊಂದಿಗೆ ಡಿನ್ನರ್ಗೆ ಹ್ಯಾನ ಬಂದಾಗ ಅಕ್ಕ ಹೇಳಿದಂತಹ ವಿಷಯ ಮೈಂಡ್ ಅಲ್ಲಿ ಇದ್ದ ಕಾರಣ ಜಿನ್ಸೋ ಅವಳನ್ನ ಕಿಸ್ ಮಾಡೋದಕ್ಕೆ ಬಂದ ಹಾಗೆ ಅನಿಸುತ್ತಿರುತ್ತದೆ. ಸೇಮ್ ಟೈಮ್ ನಾನು ಚೋಹಿನ ಡಿನ್ನರ್ಗೆ ಕರೆದು ಟೆಸ್ಟ್ ಮಾಡ್ತೇನೆ, ಅಲ್ಲಿಯ ತನಕ ನೀನು ಮನೆಗೆ ಬರೋದು ಬೇಡ ಎಂದು ಅಕ್ಕ ಅವಳಿಗೆ ಮೆಸೇಜ್ ಮಾಡಿರುತ್ತಾಳೆ. ನನಗೆ ಸಿಕ್ಕಂತಹ ಗ್ರೇಟ್ ಫ್ರೆಂಡ್ ನೀನು, ಫ್ರೆಂಡ್ ಆಗಿ ನಾವು ಒಂದು ಸಲ ಕಿಸ್ ಮಾಡಿದ್ರೆ ಏನಾಗೋದಿಲ್ಲ ಅಂತ ಹೇಳಿ ಕಿಸ್ ಮಾಡೋದಕ್ಕೆ ಹೋದ್ರು ಇದು ಚೋಹಿನ ಮೇಲಿರುವಂತಹ ಫೀಲಿಂಗ್ಸ್ ಅಲ್ಲ, ಅವತ್ತು ಚಿಕನ್ ಅಂತ ಭಾವಿಸಿ ಹಾಗೆ ಆಗಿದ್ದೆಂದು ಅಕ್ಕನಿಗೆ ಗೊತ್ತಾಗುತ್ತೆ. ಅಕ್ಕನ ಆಟ ನೋಡಿ ಚೋಹಿನ್ಗೆ ಶಾಕ್ ಆಗ್ತಿರುತ್ತದೆ. ಈ ಕಡೆ ಡಿನ್ನರ್ ಮುಗಿಸಿ ಹ್ಯಾನ ಮತ್ತೆ ಜಿನ್ಸೋ ಅವನ ಮನೆಗೆ ಬರ್ತಾರೆ. ತುಂಬಾ ಸಲ ಇಲ್ಲಿಗೆ ಬಂದಿದ್ದೇನೆ, ಆದರೆ ಅದು ಕೊಕ್ಕೋ ಆಗಿದ್ದಾಗ ಅಂತ ಹ್ಯಾನ ಹೇಳಿದಾಗ ಜಿನ್ಸೋ ಅವಳನ್ನ ಮನೆಯೊಳಗೆ ಕರೆಯುತ್ತಾನೆ. ಅಕ್ಕ ಬರುವ ತನಕ ನೀನು ಇಲ್ಲೇ ವೇಟ್ ಮಾಡು, ಓಯಿಲ್ ಅವನ ಫ್ರೆಂಡ್ ನ ಮನೆಗೆ ಸ್ಲೀಪ್ ಅವರ್ಗೆ ಹೋಗಿದ್ದಾನೆ ಎಂದು ಜಿನ್ಸೋ ಹೇಳ್ತಾನೆ. ಹ್ಯಾನ ಒಳಗಡೆ ಬಂದ ಅದೇ ಸಮಯ ಈಗ ನೀನು ಮನೆಗೆ ಬಾ ಎಂದು ಅಕ್ಕ ಮೆಸೇಜ್ ಮಾಡ್ತಾಳೆ. ಆದರೆ ಇದರ ಕುರಿತು ಜಿನ್ಸೋನೊಂದಿಗೆ ಹ್ಯಾನ ಹೇಳೋದಿಲ್ಲ. ಹಾಗೆ ಅವರಿಬ್ಬರು ಜ್ಯೂಸ್ ಕುಡಿದು ಮಾತನಾಡುತ್ತಿರುವಾಗ ಹ್ಯಾನಾಗೆ ಪುನಃ ಡರ್ಟಿ ಮೈಂಡ್ ಬರುತ್ತೆ. ಇದರಿಂದ ಬೇಗ ಬಾತ್ರೂಮ್ಗೆ ಬಂದು ಬೇಡದಿರೋದು ಚಿಂತಿಸಬಾರದೆಂದು ಹೇಳಿ ಪುನಃ ಬರುವಾಗ ಪುನಃ ಹ್ಯಾನಾಲಿಗೆ ಅದೇ ಡರ್ಟಿ ಮೈಂಡ್ ಬರುತ್ತೆ. ಹಾಗೆ ಸ್ವಲ್ಪ ಸಮಯದ ನಂತರ ಹ್ಯಾನಾ ನಾರ್ಮಲ್ ಸ್ಟೇಜ್ ಗೆ ಬಂದಾಗ ಈಗ ನಾವು ಸ್ಕೂಲ್ ಅಲ್ಲಿ ಇರೋದಲ್ಲ, ಅದರಿಂದ ಭಯ ಪಡೋದು ಬೇಡ ಎಂದು ಜಿನ್ಸೋ ಅವಳನ್ನ ಕಿಸ್ ಮಾಡುವಷ್ಟರಲ್ಲಿ ಡೋರ್ ಲಾಕ್ ಪ್ರೆಸ್ ಮಾಡುವಂತಹ ಸೌಂಡ್ ಕೇಳಿ ಬಂದು ನೋಡುವಾಗ ನಮ್ಮಲ್ಲಿ ಬಂದಿರುತ್ತಾನೆ. ಲಾಸ್ಟ್ ಟೈಮ್ ಬಂದಾಗ ನನ್ನ ಒಂದು ವಸ್ತುನ ಇಲ್ಲೇ ಮರೆತಿಟ್ಟು ಹೋದೆ ಅಂತ ಹೇಳಿ ನೇರವಾಗಿ ಓಯಿಲ್ ನ ರೂಮ್ ಹತ್ತಿರ ಬರ್ತಾನೆ. ಆ ರೂಮ್ ಅಲ್ಲಿ ಹ್ಯಾನಾ ಕೂತಿರೋದು, ಅದರಿಂದ ಓಯಿಲ್ ರೂಮ್ ಅಲ್ಲಿ ಮಲಗಿದ್ದಾನೆ, ನೀನು ಡಿಸ್ಟರ್ಬ್ ಮಾಡೋದು ಬೇಡ ಎಂದು ಜಿನ್ಸೋ ಅವನೊಂದಿಗೆ ಹೇಳ್ತಾನೆ. ಹಾಗೆ ಇಲ್ಲಿ ಜಿನ್ಸೋನ ರೂಮಿಗೆ ಬಂದಾಗ ಹ್ಯಾನಾ ಕೊಟ್ಟಂತಹ ಪಪ್ಪಿ ಕೀಚೈನ್ ನೋಡ್ತಿರುತ್ತಾನೆ. ಅದೇ ಸಮಯ ಜಿನ್ಸೋ ಹ್ಯಾನಳ ಶೂನ ತೆಗೆದಿಡೋದನ್ನ ಲೀ ನೋಡ್ತಾನೆ. ಅಷ್ಟರಲ್ಲಿ ಓಯಿಲ್ ಮನೆಗೆ ಬರ್ತಾನೆ. ಫ್ರೆಂಡ್ ನ ಮನೆಯಲ್ಲಿ ಬೋರಾದ ಕಾರಣ ಓಯಿಲ್ ಮನೆಗೆ ಬಂದಿದ್ದು. ಲೀ ಸರ್ ಮನೆಯೊಳಗೆ ಇದ್ದಾರೆ, ಏನು ನಿನ್ನ ಫ್ರೆಂಡ್ ನ ಮನೆಗೆ ಹೋಗೋದು ಒಳ್ಳೆಯದು ಅಂತ ಹೇಳಿ ಓಯಿಲ್ ನ ಕಲಿಸೋದಕ್ಕೆ ಟ್ರೈ ಮಾಡಿದ್ರು ಅದು ನಡೆಯೋದಿಲ್ಲ. ಲೀ ಸರ್ ನೀವೆಲ್ಲಿದ್ದೀರಾ ಅಂತ ಕೇಳಿ ಓಯಿಲ್ ಮನೆಯೊಳಗೆ ಬರ್ತಾನೆ. ಓಯಿಲ್ ನ ಕಂಡ ತಕ್ಷಣ ಹಾಗಿದ್ದರೆ ನೀನು ರೂಮಲ್ಲಿ ನಿದ್ರೆ ಮಾಡಿಲ್ವಾ ಅಂತ ಲೀ ಕೇಳ್ತಾನೆ. ಹೇಗೋ ತುಂಬಾ ಕಷ್ಟಪಟ್ಟು ಜಿನ್ಸೋ ಮ್ಯಾನೇಜ್ ಮಾಡ್ತಾನೆ. ಹಾಗೆ ಓಯಿಲ್ ಡೋರ್ ಓಪನ್ ಮಾಡೋದಕ್ಕೆ ಬರ್ತಿರೋದನ್ನ ಹ್ಯಾನಳಿಗೆ ಗೊತ್ತಾಗಿ ಬಾಲ್ಕನಿಯಿಂದ ಹೊರಗಡೆ ಹಾರೋದಕ್ಕೆ ಟ್ರೈ ಮಾಡ್ತಾಳೆ. ಆದರೆ ಅವಳಿಗೆ ಭಯ ಆಗ್ತಿರುತ್ತದೆ. ಅಷ್ಟರಲ್ಲಿ ಡೋರ್ ಓಪನ್ ಮಾಡಿ ಅವರ ಒಳಗಡೆ ಬರ್ತಾರೆ. ಆದರೆ ಹ್ಯಾನಾ ಅಲ್ಲಿರೋದಿಲ್ಲ. ರಿಸ್ಕ್ ತೆಗೆಯೋದು ಬೇಡ ಅಂತ ಜಿನ್ಸೋ ಅವರಿಬ್ಬರನ್ನ ಮೂವಿ ನೋಡೋಣ ಅಂತ ಹೇಳಿ ಕರೆದುಕೊಂಡು ಬರ್ತಾರೆ. ಮೂವಿ ತುಂಬಾ ಬೋರ್ ಆಗ್ತಿರುತ್ತದೆ. ಈ ಮೂವಿನ ನಮ್ಮ ಜಿನ್ಸೋ ಮಾತ್ರ ಎಂಜಾಯ್ ಮಾಡ್ತಿರುತ್ತಾನೆ. ಬಾಕಿ ಇಬ್ಬರಿಗೆ ಮೂವಿ ನೋಡಿ ನಿದ್ರೆ ಬಂದು ಕಣ್ಣು ಓಪನ್ ಮಾಡೋದಕ್ಕೆ ಆಗ್ತಿರೋದಿಲ್ಲ.
ಹಾಗೆ ಅವರಿಬ್ಬರು ಅದೇ ಜಾಗದಲ್ಲಿ ನಿದ್ರೆ ಮಾಡ್ತಾರೆ. ಅದೇ ಸಮಯ ಜಿನ್ಸೋ ಹ್ಯಾನಲ್ ಹತ್ರ ಬರ್ತಾನೆ. ಹ್ಯಾನ ಆಯಿಲ್ ರೂಮ್ ಅಲ್ಲಿರುವಂತಹ ಕಬೋರ್ಡ್ ನೊಳಗಿರುತ್ತಾಳೆ. ಅದರೊಳಗೆ ನಿದ್ರೆ ಮಾಡುವಂತಹ ಹ್ಯಾನನ ಕಂಡು ನಮ್ಮ ಜಿನ್ಸೋ ತಲೆ ಸವರುತ್ತಾನೆ. ಅಷ್ಟರಲ್ಲಿ ಹ್ಯಾನ ಎದ್ದು ಅವನ ಕೈಯನ್ನ ಗಟ್ಟಿಯಾಗಿ ಹಿಡಿಯುತ್ತಾಳೆ. ಹಾಗೆ ಅವರಿಬ್ಬರು ಕಿಸ್ ಮಾಡೋದನ್ನು ತೋರಿಸಿ ಕಟ್ ಮಾಡಿದ್ರೆ ಸ್ವಲ್ಪ ಸಮಯದ ನಂತರ ಜಿನ್ಸೋ ಹ್ಯಾನನ ಅವರ ಕಣ್ಣಿಗೆ ಬೀಳದ ಹಾಗೆ ಹೊರಗಡೆ ಕಳುಹಿಸೋದನ್ನು ತೋರಿಸುತ್ತಾರೆ. ಆದರೆ ನಮ್ಮಲ್ಲಿ ನಿದ್ರೆ ಮಾಡಿದ ಹಾಗೆ ನಟಿಸಿರೋದು ಅವನಿಗೆ ಇದೆಲ್ಲ ಗೊತ್ತಾಗಿರುತ್ತದೆ. ಅಲ್ಲಿಂದ ಸೀನ್ ಕಟ್ಟಾಗಿ ಅಕ್ಕ ಕಿಸ್ ಮಾಡೋದನ್ನ ಕನಸು ಕಾಣುತ್ತಾ ನಮ್ಮ ಚೋಹಿನ್ ಮಲಗಿರುತ್ತಾನೆ. ನಾನು ಹೀಗೆ ಚಿಂತಿಸಿದ್ದು ತಪ್ಪು ಅಂತ ನೇರವಾಗಿ ಡಾಗ್ ಅಂಕಲ್ ಹತ್ತಿರ ಬರ್ತಾನೆ. ಆಗ ಅಂಕಲ್ ನ ಕಂಡೀಷನ್ ತುಂಬಾ ಹದಗೆಟ್ಟಿದೆ ಅಂತ ಚೋಹಿನ್ಗೆ ಗೊತ್ತಾಗಿ ತಕ್ಷಣ ಅಂಕಲ್ ನ ಕಂಡೀಷನ್ ಕುರಿತು ಹ್ಯಾನಾಗೆ ಮತ್ತೆ ಅಕ್ಕನಿಗೆ ತಿಳಿಸುತ್ತಾರೆ. ಇದರಿಂದ ಅವರಿಬ್ಬರಿಗೆ ತುಂಬಾ ಬೇಜಾರಾಗುತ್ತೆ. ಅಂಕಲ್ ತುಂಬಾ ದಿನ ಬದುಕಿರೋದಿಲ್ಲ ಎಂದು ಜಿನ್ಸೋನೊಂದಿಗೆ ಹ್ಯಾನಾ ಹೇಳ್ತಾಳೆ. ಶಾಪ ನೀಗಿಸೋದಕ್ಕೆ ಆಗದಿರುವ ಕಾರಣ ನನ್ನ ಅಂಕಲ್ ಹದಿನೆಂಟು ವರ್ಷದಿಂದ ಡಾಗ್ ರೂಪದಲ್ಲಿದ್ದಾರೆ ಎಂದು ಹ್ಯಾನಾ ಹೇಳ್ತಿರುವಾಗ ಈ ಶಾಪ ಮೊದಲು ಯಾರಿಗೆ ಸಿಕ್ಕಿದ್ದೆಂದು ಗೊತ್ತಾದರೆ ಒಂದು ವೇಳೆ ಇದರಿಂದ ಹೊರಗಡೆ ಬರುವಂತಹ ದಾರಿ ನಮಗೆ ಸಿಗುತ್ತೆ, ಇದರಿಂದ ಅಂಕಲ್ಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಖುಷಿಯಾಗಿ ಬದುಕಬಹುದಲ್ವಾ ಎಂದು ಜಿನ್ಸೋ ಹೇಳಿದಾಗ ಅದರ ಕುರಿತು ಹ್ಯಾನಾ ಚಿಂತಿಸೋದು. ಅಲ್ಲಿಂದ ಸೀನ್ ಕಟ್ಟಾಗಿ ಮಾರನೇ ದಿನ ಹ್ಯಾನಾ ಮತ್ತೆ ಜಿನ್ಸೋ ಮಾತನಾಡುತ್ತಾ ಹೋಗ್ತಿರೋದನ್ನ ಇವರಿಬ್ಬರು ನೋಡ್ತಿರುತ್ತಾರೆ. ಇವರಿಬ್ಬರಿಗೆ ಮಾತ್ರ ಅವರ ಸೀಕ್ರೆಟ್ ಗೊತ್ತಿರೋದಲ್ವಾ. ಅದೇ ಸಮಯ ಜಿಯಾ ಲೀನೊಂದಿಗೆ ಮಾತನಾಡುವುದನ್ನು ತೋರಿಸುತ್ತಾರೆ. ಆ ಹಿಸ್ಟರಿ ರೂಮ್ ಅಲ್ಲಿ ನಾನು ಜ್ಞಾನ ತಪ್ಪಿ ಬೀಳೋದಕ್ಕೆ ಕಾರಣ ಏನು, ನೀವು ನನ್ನಿಂದ ಏನೋ ಒಂದನ್ನ ಮುಚ್ಚಿಡುತ್ತಿದ್ದೀರಾ ಅಂದಾಗ ಲೀ ರಿಯಾಕ್ಟ್ ಮಾಡುತ್ತಿಲ್ಲ. ಹಾಗೆ ಲೀನೊಂದಿಗೆ ಜಿಯಾ ರೂಮಿಗೆ ಬರ್ತಾಳೆ. ನಿನ್ನೆ ಕಂಡಂತಹ ಆ ಸ್ಕಾರ್ಫ್ ಮತ್ತೆ ಆ ಫೋಟೋ ಇವತ್ತಲ್ಲಿರೋದಿಲ್ಲ. ಇದರಿಂದ ತನ್ನ ಶಾಮನ್ ಪವರ್ ನ ಉಪಯೋಗಿಸಿ ಕಂಡು ಹಿಡಿಯೋದಕ್ಕೆ ಜಿಯಾ ಟ್ರೈ ಮಾಡ್ತಾಳೆ. ಹಾಗೆ ಲೀ ಕೈಯಿಂದ ಮೂರು ಕಾರ್ಡ್ ನ ತೆಗೆಸುತ್ತಾಳೆ. ಹೊರಗಡೆ ನಗಾಡುತ್ತಿದ್ದರು ಒಳಗಡೆ ನೀವು ಬೇರೆ ಒಂದು ವ್ಯಕ್ತಿ, ಅದಲ್ಲದೆ ವ್ಯಾಲ್ಯೂಯಬಲ್ ಆದಂತಹ ಪರ್ಸನ್ ನೀವು. ಒಂದು ಮೌಂಟೇನ್ ನಿಮ್ಮೊಂದಿಗೆ ಕನೆಕ್ಟ್ ಆಗಿದೆ. ಗಾಳಿ ಬಂದಾಗ ನಿಮಗೆ ಕಷ್ಟ ಆಗುತ್ತೆ. ಈಗ ನೀವು ಈ ಲೋಕಕ್ಕೆ ಬಂದಿರುವ ಕಾರಣ ಸತ್ತು ಹೋದಂತಹ ಒಂದು ಹುಡುಗಿನ ಮಿಸ್ ಮಾಡೋದರಿಂದ, ಆದರೆ ಆ ಹುಡುಗಿ ನಿಮ್ಮನ್ನ ಈ ಒಂದು ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ಇಚ್ಛಿಸುತ್ತಿಲ್ಲ ಎಂದು ಜಿಯಾ ಹೇಳ್ತಿರುವಾಗ ನಮ್ಮಲ್ಲಿ ಆ ರೂಮಿಂದ ಹೊರಗಡೆ ಬರ್ತಾನೆ. ಸೇಮ್ ಟೈಮ್ ಅವರ ಪಾಸ್ಟ್ ಲೈಫ್ ಅಲ್ಲಿ ಲೀ ಮತ್ತೆ ಜಿಯಾ ಪರಸ್ಪರ ಪ್ರೀತಿಸುತ್ತಿರೋದನ್ನು ತೋರಿಸುತ್ತಾರೆ. ಹಾಗೆ ಫ್ಲಾಶ್ ಬ್ಯಾಕ್ ಸೀನ್ ಕಟ್ ಮಾಡಿದ್ರೆ ಲೀ ಯಾವುದೋ ಒಂದು ಕಾರ್ಡಲ್ಲಿ ಹ್ಯಾನಾ ಜಿನ್ಸೋಗೆ ಕೊಟ್ಟಂತಹ ಆ ಕೀ ಚೈನ್ ನೋಡ್ತಿರುತ್ತಾನೆ. ಅದೇ ಸಮಯ ಈ ಕಡೆ ಜಿನ್ಸೋ ಆ ಕೀ ಚೈನ್ ಹುಡುಕುತ್ತಿರುತ್ತಾನೆ. ಅಷ್ಟರಲ್ಲಿ ಲೀ ಜಿನ್ಸೋಗೆ ಫೋನ್ ಮಾಡ್ತಾನೆ. ಹಾಗೆ ಜಿನ್ಸೋ ನೇರವಾಗಿ ಲೀನ ನೋಡೋದಕ್ಕೆ ಬಂದಾಗ ಮಿಸ್ ಆದಂತಹ ಕೀ ಚೈನ್ ಅಲ್ಲಿ ಇರುತ್ತೆ. ಕೀ ಚೈನ್ ತೆಗೆಯುವಷ್ಟರಲ್ಲಿ ಜಿನ್ಸೋನ ನೇರ ಲೀ ಖಡ್ಗ ಹಿಡಿದು ನಿಂತಿರೋದನ್ನು ತೋರಿಸಿ ಕಟ್ ಮಾಡಿದ್ರೆ ಪುರಾತನ ಕಾಲದಲ್ಲಿ ಹ್ಯಾನಲೊಂದಿಗೆ ನಿಂತಹ ಜಿಯಾಲ ನೇರವಾಗಿ ಜಿನ್ಸೋ ಖಡ್ಗ ಹಿಡಿದು ನಿಂತಿರೋದನ್ನು ತೋರಿಸಿ ಈ ಎಪಿಸೋಡ್ ಎಂಡ್ ಆಗೋದು. ಲೀಗೆ ಜಿಯಾ ನಷ್ಟ ಆಗೋದಕ್ಕೆ ಕಾರಣ ಇವರಾಗಿರೋದರಿಂದ ಅದರ ಸೈಡ್ ನಲ್ಲಿ ಹೇಗೆ ತೀರಿಸುತ್ತಾನೆಂದು ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.